ವಿಡಿಯೋ ಮಾಡ್ದ.
ಸುಮ್ಮನೆ ಮಾತಾಡ್ಬಿಡಿ.
ಕಾಟ್.
ಸ್ನೇಹಿತರೆ, ಇಲ್ಲೊಂದು ಕಾಡೆಮ್ಮೆ ತೋರಿಸ್ತೀನಿ, ನೋಡ್ತಾ ಇದ್ದೀರಲ್ಲ ನೋಡಿ, ಇದು ಕಾಡೆಮ್ಮೆ. ಅಲ್ಲಿ ಕಪ್ಪು ಕಾಣಿಸ್ತಾ ಇದೆ ಗೊತ್ತಾ, ಅದು ಕಾಡೆಮ್ಮೆ ತೋಟದೊಳಗಡೆ ಕುತ್ಕೊಂಡಿದೆ. ಇದು ಚಿಕ್ಕಮಗಳೂರು ಹತ್ರವ ಚಿಕ್ಕಮಾಗರಹಳ್ಳಿ ಅಂತ ಆ ಊರಿನಲ್ಲಿ ಆ ಕಾಡೆಮ್ಮೆ. ಅದು ನೀಟಾಗಿ ಕಾಣಿಸ್ತಾ ಇಲ್ಲ, ಅದು ತೋಟದ ಮಧ್ಯದಲ್ಲಿದೆ. ಅದು ಘಾಟಿ ಅಂತಾರೆ ಅದನ್ನ, ಅದನ್ನು ಕಾಟಿ ಅಂತ ಕರೀತಾರೆ.
ಕಾಟಿ ಕಾಟಿ. ಹೆಂಗೈತೆ ಗುರು, ಏ ಭಗವಂತ,
ಬಾ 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 ಬಾ.
ಹೆಂಗಿದೆ ನೋಡಿ ಸೌಮ್ಯ. ಯಾರು ಇಲ್ವಾ ಅಂತ ತೋರ್ದು ನೋಡಿ ಹೆಂಗ್ ಬಂತು.
ನೋಡಿ, ಹೋಯ್ತು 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 ಅದಷ್ಟೇ.
ಏಯ್ ಬಂತು, ಹೋಯ್ತು ನೋಡಿ ಸೌಮ್ಯ.
ಅದ್ರ ಜೊತೆ ಒಂದು ನಾಲ್ಕೈದು ಇರ್ತವೆ.
ಅಬ್ಬಾ.
ಹೋಯ್ತು ಹೋಯ್ತು.